ಸರ್, ದರ್ಶನ್ ಅಭಿಮಾನಿಗಳು ಅನ್ಸ್ಕೊಂಡಿರೋ ಕೆಲವರು ಯಾರೋ ಗಜಾಪಡೆ ಅದು ಇದು ಅಂತ ಪೇಜ್ ಕ್ರಿಯೇಟ್ ಮಾಡಿಕೊಂಡು ಫೇಕ್ ಐಡಿಲಿ
ಸೆಂಟರ್ ಫ್ರೇಮ್
ಅಪ್ಪು ಅವ್ರ ಬಗ್ಗೆ, ಮೇಡಮ್ ಬಗ್ಗೆ, ಯುವ ರಾಜ್ಕುಮಾರ್ ಬಗ್ಗೆ, ಅಣ್ಣವ್ರ ಕುಟುಂಬದ ಬಗ್ಗೆ ಭಾರಿ ಕೆಟ್ಟದಾಗ ಹಾಕ್ತಾರೆ,
ಯಾವನೋ ಹಾಗೆಂದವನು?
ಭಾರಿ ಕೆಟ್ಟದಾಗ ಹಾಕ್ತಾರೆ ಅವ್ರ ಬಗ್ಗೆ ಎಲ್ಲ. ಅದಕ್ಕೆ ನಾವು ಒಂದು ಕಂಪ್ಲೇಂಟ್ ಮಾಡೋಣ ಅಂತ ಕಮಿಷನರ್ ಹತ್ರ ಬಂದಿದ್ದೀವಿ. ಇವ್ರನ್ನೆಲ್ಲ ಗಡಿಪಾರು ಮಾಡ್ಬೇಕು ಸರ್. ಪದೇ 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 ಇದೇ ಮಾಡ್ತಾರೆ ಇವರು. ಎಷ್ಟು ಸಲ ಹೇಳೋದು, ನಾವು ಸೈಬರ್ ಕ್ರೈಮ್ಗೆಲ್ಲ ಅಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸಿಗ್ದವ್ರಿಗೆ ಹೇಳೆಲ್ಲ ಕಳ್ಸಿದ್ದೀವಿ ಈ ಥರ ಎಲ್ಲ ಹಾಕ್ಬಾರ್ದು ಅಂತ. ಹ್ಞೂ ಅಂತಾರೆ, ತಿರ್ಗಾ ಇದ್ಯಾವ ಫೇಕ್ ಐಡಿಗಳು ಮಾಡ್ಕೋತಾರೆ, ಈ ಥರ ಮಾಡ್ತಾರೆ, ಎಲ್ಲರಿಗೂ ಸುಮ್ಮನೆ ತೊಂದರೆ ಕೊಡ್ತಾರೆ ಎಲ್ಲ ಇವರು.
ಅವ್ರೇನೋ ಅಭಿಮಾನಿಗಳ ಏನ್ ಕತೆ?
ಸರ್, ಈಗ ಆ ಐಡಿಗಳು ಯಾರು ಸರ್, ಯಾರು ಯೂಸ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಾ?
ಅದು ಸಿಗ್ತಾರೆ ಎಲ್ಲ ಫೇಕ್ ಐಡಿ. ಅದಕ್ಕೇ ಒಂದು ಕಮಿಷನರ್ ಕಂಪ್ಲೇಂಟ್ ಕೊಡೋಣ ಅಂತಿದ್ದೀವಿ. ಇವ್ರನ್ನ ಫಸ್ಟು ಗಡಿಪಾರು ಮಾಡ್ಬೇಕು, ಯಾವುದೇ ನೆಟ್ರ ಬಗ್ಗೆ ಈ ಥರ ಹಾಕ್ಬಾರ್ದು. ಆಮೇಲೆ ಮೇಡಮ್ ಏನು ಮಾಡೋರೆ, ನಮ್ಮ ಅಶ್ವಿನಿ ಮೇಡಮ್ಗೂ ಅವ್ರಿಗೆಲ್ಲ ಈ ಥರ ಕೆಟ್ಟ ಕೆಟ್ಟದಾಗ ಹಾಕಿ ಅವರೇ ಮೊದಲೇ ಬೇಜಾರಲ್ಲ ಅವರೇ, ಅದರಲ್ಲಿ ಈ ಥರ ಎಲ್ಲ ಹಾಕೊಂಡು ಸುಮ್ಮನೆ ಅವ್ರನ್ನ ಯಾಕೆ ಬೀದಿಗೆ ತರಬೇಕಂತ ಹೇಳಿ.
ಯಾವ ಮೇಡಮ್ ಸರ್? ಓಕೆ ಸರ್, ಅಂದರೆ ಇದರಿಂದ ಯಾರಿದ್ದಾರೆ ಅಂತ ನಿಮ್ಗನ್ಸುತ್ತೆ ಸರ್?
ಇದರಿಂದ ಯಾರಿದ್ದಾರೆ ಅಂತಲೇ ಗೊತ್ತಾಯ್ತಲ್ಲ, ದರ್ಶನ್ ಅಭಿಮಾನಿಗಳು ಅಂತ ಅವರೇ ಹಾಕೊಂಡು ಇದು ಮಾಡ್ತಾ ಇರೋದು. ಗಜಪಡೆ ದರ್ಶನ್ ಇದ್ರಲ್ಲಿ ಹಾಕೊಂಡು ಮಾಡ್ತಾರ ಅವರು.
ಅಲ್ಲ, ಅದಾದ್ಮೇಲೆ ಮತ್ತೆ ಚೇಂಜ್ ಮಾಡಿದ್ದಾರೆ ಬೇರೆ ಅಭಿಮಾನಿಗಳು ಅಂತ.
ಹಾಂ, ಅದರಲ್ಲಿ ಫೋಟೋಗಳು ಬೇರೆ ಬೇರೆ ಹಾಕ್ಬಿಟ್ಟಿರ್ತಾರೆ, ಸುಮ್ಮನೆ ಹಾಕೊಂಡು ಇದು ಮಾಡೋದು. ಆಮೇಲೆ ನಮ್ಮಲ್ಲೇ ಅವ್ರಿವ್ರದ್ದು ಹೆಸರು ಹಾಕೊಂಡು ಮಾಡ್ತಾವ್ರೆ. ಈ ಥರ ಕೆಟ್ಟದಾಗ ಬರೀ ಸಾಮಾಜಿಕ ಜಾಲತಾಣ ಏನು ಒಳ್ಳೇದಿರಲಿ ಅಂತ ಎಲ್ಲ ಫೇಸ್ಬುಕ್ಕಲ್ಲಿ ಅದು ಇದ್ರಲ್ಲಿ ಹಾಕ್ತಾರೆ, ಇಲ್ಲಿ ನೋಡ್ರೆ ಬರೀ ಕೆಟ್ಟದೇ ಹಾಕ್ತಾವ್ರೆ ಇವರು.
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಏನು ಸಿಗುತ್ತೆ ಅದರ ಲಾಭ? ಈಗ ಹಾಕ್ದಕ್ಕೆ ಏನು ಸಿಗುತ್ತೆ ಅವ್ರಿಗೆ?
ಸರ್, ಇದು ಫ್ಯಾನ್ಸ್ ವಾರ ಅಥವಾ ಯಾರಾದ್ರು ಹುನ್ನಾರ ಮಾಡಿ ಮಾಡ್ತಿದ್ದಾರೆ ಅಂತ ಏನು?
ಯಾವ ಫ್ಯಾನ್ಸ್ ವಾರ್ ಏನಲ್ಲ ಸರ್, ಏನಕ್ಕೆ ಫ್ಯಾನ್ಸ್ ವಾರ್ ಹೇಳ್ರಿ? ಅಪ್ಪು ಅವ್ರು ಅಷ್ಟು ಒಳ್ಳೆ ಕೆಲಸ ಮಾಡೋಗಿದ್ದಾರೆ, ಶಿವಣ್ಣ ಅವ್ರ ಪಡೆಗೆ ಅವ್ರದ್ದೇನೈತೆ ಅವ್ರು ಇದು ಮಾಡ್ತಾ ಇದ್ದಾರೆ.
ಅದಕ್ಕೆ ಕೇಳ್ತಾರೆ ಸರ್, ಫ್ಯಾನ್ಸ್ ವಾರ ಅಂತ ಅದಕ್ಕೆ ಕೇಳಿದ್ದು ನಾನು. ನೀವು
ಇವಾಗ ನಮಗೂ ಅವ್ರಿಗೂ ಏನು ಫ್ಯಾನ್ಸ್ ವಾರ್ ನಡೆಯೋ ಅಂಥದ್ದು ಏನಿಲ್ಲ. ಯಾವುದೋ ಒಂದು ಸಿನಿಮಾ ಆಗಲಿ ಇನ್ನೊಂದಾಗಲಿ ಬಂದು ಎದುರು ಎದುರಿಗೆ ಆಪೋಸಿಟ್ ಇದ್ದಾಗ ಏನೋ ಅಭಿಮಾನಿಗಳು ಮಾಡ್ತಾರೆ ಅನ್ನೋದಕ್ಕೊಂದು ಇದಿರುತ್ತೆ. ಇಲ್ಲಿ ಯಾವ ಫ್ಯಾನ್ಸ್ ವಾರ್ ಅನ್ನೋದಿಲ್ಲ. ಇವರು ಸುಮ್ಮನೆ ಯುವ ರಾಜ್ಕುಮಾರ್ ಮೊನ್ನೆ ಪಿಕ್ಚರ್ ಮಾಡೋರೆ, ಸೂಪರ್ ಹಿಟ್ ಪಿಕ್ಚರು, ಅದಕ್ಕೂ ಇವರು ನೋಡಿದ್ರೆ ಟ್ರೋಲ್ ಮಾಡೋದು, ಕೆಡ್ದಾಗ ಹಾಕೋದು, ಪೈರಸಿ ಬೇರೆ.
ಟ್ರೋಲ್ ಮಾಡೋದು,
ಅದು ಆಲೆ ಪೈರಸಿ ರೆಡಿ ಮಾಡಿ ಬಿಟ್ಟವ್ರು, ಆಲೆ ಎಲ್ಲ ಮೊಬೈಲಲ್ಲಿ ಇದರಲ್ಲಿ ಓಡ್ತಾ ಐತೆ.
ಪೈರೇಸಿ ಹೆವಿ ಮಾಡಿದ್ದಾರೆ.
ಈ ಥರ ಎಲ್ಲ ಮಾಡ್ಕೊಂಡೋದ್ರೆ ಏನು ಸಿಗುತ್ತೆ, ಏನು ಲಾಭ, ಏನು ಲಾಭ ಹೇಳ್ರಿ? ಇವಾಗ ಇವನು ಹಾಕ್ತಾನೆ, ನಾಳೆ ಇನ್ನೊಬ್ಬ ಹಾಕ್ತಾನೆ, ಅದನ್ನೇ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇವ್ರನ್ನ ಫಸ್ಟು ಗಡಿಪಾರು ಮಾಡ್ಬೇಕು, ಇಂಥವ್ರನ್ನೆಲ್ಲ ಹಿಡ್ದು ಯಾರಿಗೇ ಆಗಲಿ ಯಾರೇ ನೆಟ್ರ ಬಗ್ಗೆ ಹಾಕಿದ್ರು ಅವ್ರನ್ನ ಗಡಿಪಾರು ಮಾಡಬೇಕು. ನಾವು ಇವರೇ ಅವರೇ ಅಂತ ಹೇಳ್ತಾ ಇಲ್ಲ, ಯಾರಿಗನ ಹಾಕ್ಲಿ ಅವ್ರು ಗಡಿಪಾರು ಮಾಡ್ಬೇಕು ಅವ್ರನ್ನ. ಅದು ಅಣ್ಣವ್ರ ಕುಟುಂಬದ ಅಭಿಮಾನಿಗಳು
ಎಲ್ಲಿ ಅಡಿಗೆ ಕುಳಿತಿರುವೆಯೋ ಹೇಳಿ. ನನಗೆ ಭಯಪಟ್ಟು ಮರೆಯಾಗಿ ಹೋದಿಯೇನೋ? ಹೇ, ನಿನಗೆ ಧೈರ್ಯವಿದ್ದರೆ ಬಾರೋ, ಬಂದು ನನ್ನ ಎದುರಿಗೆ ನಿಲ್ಲು.
ಪರವಾಗಿ ನಾವು ಹೇಳ್ತಾ ಇರೋದು. ಅಪ್ಪು, ನಮ್ಮ ಹೆಸರು ಲಕ್ಷ್ಮಣ್ ಅಂತ.
ಅದೇ ಈಗ ಈ 3-4 ದಿನದಿಂದ ಕೆಲವು ಪೇಜ್ಗಳಲ್ಲೆಲ್ಲ ಫೇಕ್ ಐಡಿಗಳು ಇಟ್ಕೊಂಡು ಗಜಪಡೆ, ಆಮೇಲೆ ಯಾವುದೋ ಡಿ ಬಾಸ್ ಚೋಜ್ ಅವರು ಕೆಲವು ಪೇಜ್ಗಳೆಲ್ಲ ಇದೆ. ಅದನ್ನೆಲ್ಲ ಪೇಜ್ಗಳು ಜೆರಾಕ್ಸ್ಗಳು ಪ್ರತಿಯೊಂದು ತಗೊಂಡಿದ್ದೀವಿ. ಅದರಿಂದ ಯಾಕಂದ್ರೆ ನಾವು ಪಕ್ಷಿ ಹಿಡಿದಾಗಲ್ಲ, ಅವ್ರನ್ನ ಹಿಡಿದಾಗ ಅವಾಗ ಏನು ಹೇಳ್ತಾರೆ ದರ್ಶನ್ ಫ್ಯಾನ್ಸ್ಗಳು, ಏ ನಮ್ಮವರಲ್ಲ ನಿಮ್ಮವರಲ್ಲ ಅಂತ ಹೇಳ್ತಾರೆ. ಆಮೇಲೆ ಹಿಡಿದ್ಮೇಲೆ ತಿರ್ಗಾ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕಮಿಷನರ್ ಆಫೀಸ್ಗೆ ಇದು ಸ್ಟ್ರಾಂಗ್ ಆಗಿ ಒಂದು ಕಂಪ್ಲೇಂಟ್ ತಗೊಂಡು.
ಸರ್, ಈಗ ದರ್ಶನ್ ಫ್ಯಾನ್ ಮತ್ತೆ ಪುನೀತ್ ಫ್ಯಾನ್ ಮಧ್ಯೆ ಕಿಡಿಯ ಬೆಂಕಿ ಹಚ್ಚೋದಕ್ಕೆ ಯಾರಾದ್ರೂ ಬೇಕು ಅಂತ ಮಾಡ್ತಿರ್ಬೋದಾ ಅಂತ?
ಖಂಡಿತ ಯಾರು ಬೇಕು ಅಂತಲ್ಲ ಸರ್, ಕೆಲವರು ಇದ್ದಾರೆ ಆಯ್ತಾ, ಕೆಲವರು ಇರೋದ್ರಿಂದನೇ ಈ ಥರ ಆಗ್ತಾ ಇರೋದು. ಅದರಿಂದ ನಮ್ಮ ಫ್ಯಾನ್ಸ್ ವಾರ್ ಆಗ್ತಾ ಇರೋದು, ಅದರಿಂದ ಫ್ಯಾನ್ಸ್ ವಾರ್ ಆಗ್ತಾ ಇರೋದು. ಅದಕ್ಕೆ ಇದಕ್ಕೆಲ್ಲ ಒಂದು ಕಡಿವಾಣ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಕಮಿಷನರ್ ಆಫೀಸ್ಗೆ ಒಂದು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ವಿ. ಯಾಕಂದ್ರೆ ಇದು ಹಿಂಗೆ ಬಿಟ್ಕೊಂಡಾದ್ರೆ ತುಂಬಾ ಆಗ್ತೈತೆ. ಈಗ ಮೊನ್ನೆ ಯುವ ರಾಜ್ಕುಮಾರ್ ಮೂವಿ ರಿಲೀಸ್ ಆದ್ಮೇಲೆ ಎಷ್ಟು ಫೈರೇಸ್ ಮಾಡಿದ್ದಾರೆ ಅಂದ್ರೆ, ಓಪನ್ ಆಗಿ ಹೇಳ್ತೀನಿ, ದರ್ಶನ್ ಅಭಿಮಾನಿಗಳ ಫೈರೇಸ್ ಮಾಡಿರೋದು ನಮ್ಮ ಹತ್ರ ಪ್ರೂಫ್ ಮಾಡಿ ಸೇರ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಸರ್ ತಾವು?
ಕಮ್ಮಿ ಎಲ್ಲ ಸೇರಿಸ್ಬಿಟ್ಟು ಕೊಡ್ತಾ ಇದೀವಿ ಅದರಿಂದನೇ ಆಯ್ತಾ.
ಓಕೆ ಸರ್.
ಯಾಕಂದ್ರೆ ಐಡಿಗಳು ಇದಾವೆ, ಅವ್ರು ಯಾರ್ಯಾರಿಗೆ ಹಾಕಿ ಲಿಂಕ್ಗಳು ಕಳಿಸಿ 100 ರೂಪಾಯಿ ಯಾರು 100 ರೂಪಾಯಿ ಕಲೆಕ್ಷನ್ ಮಾಡ್ತಾ ಇರೋದು ಪ್ರತಿ ಒಂದು ಮಾಡಿದ್ದಾರೆ. ಆದರೆ ಪಿಕ್ಚರ್ ಚೆನ್ನಾಗಿದೆ, ಇವ್ರು ಅಷ್ಟೇ ಪೈರಸಿ ಮಾಡಿದ್ರು ಪಿಕ್ಚರ್ ನೋಡೇ ನೋಡ್ತಾರೆ, ಅದಂತೂ ಮಿಸ್ ಆಗಲ್ಲ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಆಂಜಿ, ಅಪ್ಪುಡುಗರು ರಾಜ್ಯಾಧ್ಯಕ್ಷರು ಸರ್. ಸರ್ ಅದು ಕಂಪ್ಲೇಂಟ್ ಏನಕ್ಕಂದ್ರೆ, ಈ ಗಜಪಡೆ ವೈರಲ್ ಆದ್ಮೇಲೆ ಅವಾಗ ಏನ್ ಮಾಡಿದ್ದಾರೆ, ಸುದೀಪ್ ಅಭಿಮಾನಿಗಳಿಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ತಂದಿಕ್ಬೇಕಂತ ಮಾಡಿರೋದು ಅದು ಆಯ್ತಾ. ಯಾವಾಗ ಇವರು ಗಜಪಡೆ ಅಂತ ವೈರಲ್ ಆಯ್ತು ಅವಾಗ ಫೋಟೋ ಚೇಂಜ್ ಮಾಡು, ಹೆಸರು ಚೇಂಜ್ ಮಾಡಿದ್ದಾರೆ,
ಯಾವ ಐಡಿ ಅದು?
ಗಜಪಡೆ ಅಂತ ಇಡಿ ಆಯ್ತಾ. ನನ್ನ ಹೆಸರು ಆಂಜಿ ಅಂತ, ಅಪ್ಪುಡುಗರು ರಾಜ್ಯಾಧ್ಯಕ್ಷರು.
Thank you sir.
ತೋರಿಸಿ. ಹಾ ಸರ್, ಇರಿ ಸರ್, ಇರಿ ಸರ್, ತೆಗಿಬೇಡಿ, ಇರಿ, ಹೇಳ್ತೀವಿ.
ತೋರಿಸಿ ತೋರಿಸಿ, ಹಂಗೆ ಒಂದೊಂದ ತೋರಿಸಿ.
ತೆಗೀರಿ. ಓಕೆಣ್ಣ.
ಏ ಇನ್ನೊಬ್ರು ಬರ್ಬೇಕಿರೋ,
ನಾಲ್ಕು ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಇನ್ನೊಂದು ಇಬ್ರು ಬರ್ಬೇಕು.
ಬರ್ಲಿ ಬರ್ಲಿ, ಆರಾಮ ಮಾಡಿ.
ಆರಾಮ ಮಾಡಿ, ನಿಂತ್ಕೊಳ್ಳಿ. ಈ ಕಡೆ ನೋಡಿ ಅಣ್ಣ, ಈ ಕಡೆ ನೋಡ್ರಿ, ಅಲ್ಲಿ ನೋಡಕ್ ಹೋಗ್ಬಿಡ್ರಿ ನೀವು.
ಹಂಗೆ ಹಂಗೆ ಬಣ, ಹಂಗೆ ನಿಂತ್ಕೊಳ್ಳೋಣ.
ನಿಂತ್ಕೊಡ್ರಿ ನಾಲ್ಕು ಜನ.
ಡಿಲೀಟ್ ಮಾಡಿದ್ದಾರೆ ಈಗ.
ಈಗ ಡಿಲೀಟ್ ಮಾಡಿದ್ದಾರೆ. ಅದನ್ನ ಸುದೀಪ್ ಅಭಿಮಾನಿಗಳ ಮೇಲೆ ಹಾಕಿರೋದು. ಅದು ತೋರಿಸಿದೆ, ತೋರಿಸಿದೆ.
ಒಳಗಡೆ ಬನ್ನಿ ಬ್ರೋ.
ಅದ ಇದು ಆಶ್ರಯ ಅದೇನೋ ಇದೆ ಅದು.
ಅಲ್ಲಿ ಮುಂದೆ.
ಹಾಂ ಹಾಂ.
ಇನ್ನ ಮುಂದೆ ಬರ್ಬೇಕು. ನೆಕ್ಸ್ಟ್ ಅಣ್ಣ, ಇನ್ನ ಮುಂದೆ ಬನ್ನಿ ಒಂಚೂರು.
ಓಕೆ.
ಬನ್ನಿ ಮೇಡಮ್ ಮುಂದೆ.
ಇನ್ನೂ ಎಲ್ಲ ಅಭಿಮಾನಿಗಳು ಬರ್ತಾ ಇದ್ರು, ನಾವೇ ಒಂದಿಷ್ಟು ಜನ ಬಂದಿದ್ದೀವಿ ಸದ್ಯಕ್ಕೆ. ಇದು ಹಿಂಗೆ.
ರಾಜ್ಯಾದ್ಯಂತ ಹೋರಾಟಕ್ಕೆ ನಾವು ಕರೆ ಕೊಡೋಕ್ಕೆ ಒಂದು ಪ್ಲಾನ್ ಮಾಡ್ತಾ ಇದ್ವಿ ನಾವು ಇದ್ರ ಬಗ್ಗೆ. ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ಮಟ್ಟದ
ಮಾಡ್ತಾ ಇದ್ದಾರೆ.
ಅಂದ್ರೆ ಒಬ್ಬ ಹೀರೋ ಅಂದ್ಬಿಟ್ಟು ಅವ್ರ ಫ್ಯಾನ್ಸ್ಗಳು ಹೇಳ್ಬೇಕು, ಒಂದು ಸಂದೇಶ ಕೊಡ್ಬೇಕು. ಯಾಕಂದ್ರೆ ಯಾವ ಹೀರೋಗಳು ಈ ತರ ಕಾಮೆಂಟ್ ಮಾಡಿ
ಅವ್ರವ್ರ ನಟರು ಹೇಳ್ಬೇಕು.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವರು ಒಳ್ಳೇದ್ ಮಾಡ್ತಾನೆ ನಮ್ಗೆ.